ಬಾಗಲಕೋಟೆ ನಿವಾಸಿಯಾಗಿರುವಂಥ ಮಹಾಂತೇಶ್ ಚೊಳಚಗುಡ್ಡ ನಿರ್ಮಾಣದ ದೇಸಾಯಿ ಚಲನಚಿತ್ರವು ಯಶಸ್ವಿಯಾಗಿ ಪ್ರದರ್ಶನ ಕಾಣುತ್ತಿದೆ. ಉತ್ತರ ಕರ್ನಾಟಕ ಸಂಪ್ರದಾಯ ಮೆರುಗು, ಸಾಂಸ್ಕೃತಿಕ ಕಲೆ ಬಿಂಬಿಸುವ ಈ ಚಲನಚಿತ್ರವು ಉತ್ತರ ಕರ್ನಾಟಕ ಸೇರಿದಂತೆ ರಾಜ್ಯದ ವಿವಿಧ ಪ್ರದೇಶದಲ್ಲಿ ಚಿತ್ರೀಕರಣ ಮಾಡಲಾಗಿರುವುದು ವಿಶೇಷವಾಗಿದೆ. ಈ ದೇಸಾಯಿ ಚಲನಚಿತ್ರದಲ್ಲಿ ನಾಗಿರೆಡ್ಡಿ ಬಡಾ ನಿರ್ದೇಶನ ಮಾಡಿದ್ದು, ನಾಯಕ ನಟನಾಗಿ ಪ್ರವೀಣ್ ಕುಮಾರ್ ಮತ್ತು ನಟಿಯಾಗಿ ರಾಧ್ಯ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಒರಟ ಪ್ರಶಾಂತ, ಚಲುವರಾಜು, ಮಧುಸೂದನ್ ರಾವ್, ಕಲ್ಯಾಣಿ, ಹರಣಿ, ಮಂಜುನಾಥ ಹೆಗಡೆ ಮತ್ತು ಅನೇಕರು ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರದಲ್ಲಿ ಮಾಜಿ ಸಚಿವರಾಗಿರುವಂಥ ಲಕ್ಷ್ಮಣ್ ಸವದಿ ಸೇರಿದಂತೆ ಇತರ ಮುಖಂಡರು ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿರುವುದು ವಿಶೇಷವಾಗಿದೆ. ಉತ್ತರ ಕರ್ನಾಟಕದ ಕ್ರೀಡೆ ಆಗಿರುವಂಥ ಕುಸ್ತಿ ಆಟ ಸೇರಿದಂತೆ ಸಾಂಪ್ರದಾಯ ಪದ್ಧತಿ ಬಿಂಬಿಸುವ ಮತ್ತು ಮುಳುಗಡೆ ಆಧರಿಸಿರುವಂಥ ಸಾಮಾಜಿಕ ಕತೆ ತೆರೆಯ ಮೇಲೆ ಅದ್ಧೂರಿಯಾಗಿ ಮೂಡಿ ಬಂದಿರುವುದು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಮಂದಿಗೆ ಕೆಲಸ ಕೊಡ್ಬೇಕು ಅಂತ ಐತಿ. ಆ ಯೋಜನೆ ಅಡಿಯಾಗ ನೀವೆಲ್ಲರೂ ಕೂಡ ವಿವಿಧ ಸರ್ಕಾರಿ ಇಲಾಖೆ ಒಳಗ ನೇಮಕ ಹೊಂದಿರಿ. ಅದಕ್ಕೆ ಮುಖ್ಯ ಕಾರಣ ದೇಸಾಯಿ ಅವರ ಶ್ರಮದ ಫಲ. ಅದಕ್ಕ ಆ ಗೌರವ ಎಲ್ಲ ಅವ್ರಿಗ ಸೇರ್ಬೇಕ್ರಿ.
ದಣ್ಯರ, ದಣ್ಯರ, ಕ್ಷಮ ಮಾಡಿ ದಣ್ಯರ, ನಿಮಗೆ ಈ ಊರವ್ರ ಮುಂದೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟೆ. ಅವತ್ತು ಅಪ್ಪನ ಜೋಡಿ ಮಾತಾಡಿ ಒತ್ತಾಯ ಮಾಡಿ ನನ್ನ ಇಂಟರ್ವ್ಯೂ ಕಳ್ಸಿದ್ರಿ. ಅವತ್ತು ಬೈದಿದ್ದೆ, ಆದ್ರೆ ಇವತ್ತು ನಿಮ್ಮಿಂದಾಗಿ ನಮ್ಮ ಜೀವನನ ಬದಲಾತು. ನೀವು ಬರೀ ಹೆಸರಿಗಷ್ಟೇ ದಣ್ಯರಲ್ರಿ, ನೀವು ಕರೆನ ದೊಡ್ಡ ಮನ್ಸರ್ರಿ. ಕ್ಷಮಾ ಮಾಡ್ರಿ.
ಫಿಲ್ಮ್ ಚೆನ್ನಾಗಿದೆ, ದೇಸಾಯಿ ಫಿಲಿಮ್ ಅಂತ ಒಳ್ಳೆ ಕತೆ ಇದೆ.
ಹ್ಞೂ ಹ್ಞೂ
ಸಿನಿಮಾ ನೋಡ್ತಕ್ಕದ್ದು, ಫ್ಯಾಮಿಲಿ ಕೂತು ನೋಡ್ತಕ್ಕದ್ದು.
ಹ್ಞೂ
ಮುಳುಗಡೆ ಬಗ್ಗೆ ಚೆನ್ನಾಗಿದೆ.
ಹ್ಞೂ
ಆದ ಘಟನೆ ಆಗಿ ನೈಜ ಘಟನೆ ಇದು ಆಗಿದ್ದು ಚೆನ್ನಾಗಿದೆ.
ಹ್ಞೂ ಏ ಫ್ಯಾಮ್ಲಿ ಸಮೇತ ಬಂದಿರಾ ನೋಡಕ್ಕೆ?
ಫ್ಯಾಮಿಲಿ ಸಮೇತ ಬಂದಿಲ್ಲ, ಫ್ರೆಂಡ್ಸ್ ಸರ್ಕಲ್ ಬಂದಿದೆ.
ಹ್ಞೂ ಹ್ಞೂ ಹಾಂ.
ಚ- ಚ- ಚೆನ್ನಾಗಿದೆ ನೋಡ್ಲಿಕ್ಕೆ ಅಲ್ಲಿ ಅಡ್ಡಿಲ್ಲ.
ನೋಡಿ, ಈ ಪಿಕ್ಚರ್ ನೋಡಿ ನಮ್ಗೆ ಬಾಗಲಕೋಟೆ ಏನು ಅನ್ನೋದು ಈಗ ಗೊತ್ತಾಯ್ತು. ದೇಸಾಯಿ ಮನೆತನ ಅಂತ ಅಷ್ಟೇ ಕೇಳಿದ್ವಿ, ಬಟ್ ಸ್ಟೋರಿ ಏನಂತ ಗೊತ್ತಿರಲಿಲ್ಲ. ಸೊ ಈ ಸಿನಿಮಾ ನೋಡಿ ಇನ್ನೊಮ್ಮೆ ಬರ್ಬೇಕಂತ ಅನ್ಸಾಕತೈತಿ.
ಫ್ಯಾಮಿಲಿ ಕೂಡ ಬಂದಿರ?
ಹೌದೌದು, ಫ್ಯಾಮಿಲಿ.
ಫ್ಯಾಮ್ಲಿ
ಫ್ಯಾಮಿಲಿಗೆ ರೆಕಮೆಂಡ್ ಮಾಡ್ತೀರಿ ಮೂವಿ ನೋಡಕ?
ಹಾಂ,
ಹೌದೌದು, ರೆಕಮೆಂಡ್.
ಯಾವ ಸೀನ್ ಇಷ್ಟ ಆಯ್ತು?
ಸೀನು ಎಲ್ಲ ಚೆನ್ನಾಗಿತ್ತು.
ಆಲ್ಮೋಸ್ಟ್ ಎಲ್ಲ ಸೀನು.
ಎಲ್ಲ ಬದಾಮಿ, ಬಾಗಲಕೋಟೆ ಶೂಟಿಂಗ್ ಇತ್ತಲ್ಲ.
ನಾವು ಬದಾಮ್ಯಾಗು ನಲವತ್ತು ವರ್ಷ ಇದ್ದು ಬಂದ್ವಿ. ಅಲ್ಲಿದು ನೋಡಿ ಇಲ್ಲಿದು ನೋಡಿ ಭಾಳ ಮಜಾ ಅನಿಸ್ತು.
ನೇಟಿವ್ ಇದೆ.
ದೇಸಾಯಿ ಸಿನಿಮಾ ಒಂದು ಒಳ್ಳೆಯ ಅದ್ಭುತ ಸಿನಿಮಾ. ಈ ಮುಳುಗಡೆ ಪ್ರದೇಶದೊಳಗೆ ಎಷ್ಟು ಮಂದಿ ಲಾಸ್ ಆಗ್ಯಾರ, ಲಾಭ ತಗೊಂಡಾರ ಅನ್ನೋದು ಇದರಿಂದ ಗೊತ್ತಾಗ್ತೈತಿ. ಆಮೇಲೆ ಈ ಆ ಮನಿತನ, ದೇಸಾಯಿ ಮನಿತನ ಹೆಂಗಿತ್ತು ಅನ್ನೋದೆಲ್ಲ ಗೊತ್ತಾಯ್ತು ನಮ್ಗೆ ಈಗಿನ ಜನ್ರೇಷನ್ದವ್ರಿಗೆ. ಮೊದಲೆಲ್ಲ ಏನಿತ್ತು ಏನೋ ಗೊತ್ತಿಲ್ಲ ನಮ್ಗೆ. ಈಗ ಈ ಸಿನಿಮಾ ನೋಡಿದ ಮೇಲೆ ಬಾಗಲಕೋಟೆಯೊಳಗಿನ ಮಹತ್ವ ಎಲ್ಲ ತಿಳಿ ತಿಳಿತು. ಆಮೇಲೆ ಹಾಡೆಲ್ಲ ಚೆನ್ನಾಗಿ ಮೂಡಿ ಬಂದಿದೆ ಸರ್.
ಹೀರೋ ಹೀರೋಯಿನು
ಹ್ಞೂ, ಹೇಳಿ
ಹಾಡು
ಚೆನ್ನಾಗಿ ಮಾಡ್ಯಾರ, ಚೆನ್ನಾಗಿ ಮಾಡಿದ್ದಾರೆ.
ಹೇಳಿ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಬಾದಾಮಿ ಎಲ್ಲ ಹಿಸ್ಟಾರಿಕಲ್ ಪ್ಲೇಸು ಎಲ್ಲ ನೋಡಿದ್ರೆ ಪಿಕ್ಚರ್ ಇನ್ನೊಮ್ಮೆ ಇನ್ನೊಮ್ಮೆ ನೋಡ್ಬೇಕು ಅನಿಸ್ತದೆ.
ನಮಗ್ ಬಾಗಲಕೋಟೆ ಬದಾಮಿ ಇಷ್ಟು ಚಂದ ಐತಂತ ಗೊತ್ತೇ ಇರ್ಲಿಲ್ಲ. ಈ ದೇಸಾಯಿ ಸಿನಿಮಾದೊಳಗೆ ಗೊತ್ತಾಯ್ತು ಏನಂತ. ಹಾಡೆಲ್ಲ ಚೆನ್ನಾಗಿದಾವೆ ಸರ್. ನಾವು ಬೇರೆ ಕುಟುಂಬ ಸಮೇತರಾಗಿ ಬಂದು ನೋಡುವಂತ ಸಿನಿಮಾ ಇದು.
ಇದೊಂದು ಒಳ್ಳೆ.
ಚೆನ್ನಾಗಿದೆ, ಬೊಂಬಾಟಾಗಿದೆ.
ಹ್ಞೂ.